ಎಲ್ಲರಿಗೂ ನಮಸ್ಕಾರ. Welcome to my channel. ಇಂದಿನ ತರಗತಿಯಲ್ಲಿ ನಾವು 7ನೇ ತರಗತಿಯ ಪಾಠದಿಂದ ಸ್ವತಂತ್ರ ಚಳವಳಿ ಪಾಠದಿಂದ ನಾವು ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಒಂದೊಂದು ಪ್ರಶ್ನೆನೇ ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸೊ ಅದರಲ್ಲಿ ಮೊದಲನೇ ಪ್ರಶ್ನೆ, ಭಾರತವನ್ನ ಏಕರೂಪ ಆಡಳಿತ ವ್ಯವಸ್ಥೆಗೆ ಒಳಪಡಿಸಿದವರು ಯಾರು? ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು, ಫ್ರೆಂಚರು. ಸೊ ಯಾರು ಅವರನ್ನ ಏಕರೂಪ ಆಡಳಿತ ವ್ಯವಸ್ಥೆಗೆ ಒಳಪಡಿಸ್ತಾರೆ? ಬ್ರಿಟಿಷರು. ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಬಾಲಗಂಗಾಧರ ತಿಲಕ್, ದಾದಾಬಾಯಿ ನವರೋಜಿ, ಗೋಪಾಲಕೃಷ್ಣ ಗೋಖಲೆ, ಲಾಲಾ ಲಜಪತ್ ರಾಯ್. ಸೊ ದಾದಾಬಾಯಿ ನವರೋಜಿ ಅವರು ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಸೊ ಮೂರನೇ ಪ್ರಶ್ನೆ, ಭಾರತೀಯರನ್ನು ಅನಾಗರಿಕರೆಂದು ಕರೆದ ಯುರೋಪಿಯನ್ನರು ಯಾರು? ಬ್ರಿಟಿಷರು, ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು. ಸೊ ಬ್ರಿಟಿಷರು ಭಾರತೀಯರನ್ನು ಅನಾಗರಿಕರೆಂದು ಕರೆಯುತ್ತಾರೆ. ಸೊ ನಾಲ್ಕನೇ ಪ್ರಶ್ನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಗಿದ್ದು ಯಾವ ವರ್ಷ? 1880, 1882, 1885, 1890. 1885ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗುತ್ತೆ. ಐದನೇ ಪ್ರಶ್ನೆ, ಪ್ರಾರ್ಥನೆ, ಭಿನ್ನಹ ಮತ್ತು ಪ್ರತಿಭಟನೆಯ ನೀತಿಯನ್ನು ಬ್ರಿಟಿಷರ ಮುಂದೆ ಅನುಸರಿಸಿದವರು ಯಾರು? ಮಂದಗಾಮಿಗಳು, ತೀವ್ರಗಾಮಿಗಳು, ಸಮಾಜವಾದಿಗಳು, ಕ್ರಾಂತಿಕಾರಿಗಳು. ಸೊ ಯಾರು ಅಂದರೆ ಮಂದಗಾಮಿಗಳು ಪ್ರಾರ್ಥನೆ, ಭಿನ್ನಹ ಮತ್ತು ಪ್ರತಿಭಟನೆಯ ನೀತಿಯನ್ನು ಬ್ರಿಟಿಷರ ಮುಂದೆ ಅನುಸರಿಸಿದರು. ಸೊ ಆರನೇ ಪ್ರಶ್ನೆ, ಹಿಂದೂ ಮುಸಲ್ಮಾನರು ಇದನ್ನು ವಿರೋಧಿಸಿ ಪರಸ್ಪರ ರಕ್ಷಾಬಂಧನವನ್ನು ಕಟ್ಟಿಕೊಂಡರು. ಸೊ ಯಾವುದನ್ನು ವಿರೋಧಿಸಿದರು ಅವರು? ಗೋಲಟ್ ಕಾಯ್ದೆ, ಸೈಮನ್ ಆಯೋಗ, ಬಂಗಾಳದ ವಿಭಜನೆ, ಯಾವುದೂ ಅಲ್ಲ. ಸೊ ಅವರು ಬಂಗಾಳದ ವಿಭಜನೆಯನ್ನ ವಿರೋಧಿಸಿ ಅವರು ಪರಸ್ಪರ ರಕ್ಷಾಬಂಧನವನ್ನು ಕಟ್ಟಿಕೊಳ್ತಾರೆ. ಸೊ ಏಳನೇ ಪ್ರಶ್ನೆ, ಭಾರತೀಯ ಕ್ರಾಂತಿಕಾರಿಗಳನ್ನು ಬ್ರಿಟಿಷರು ಹೀಗೆಂದು ಕರೆದರು: ಪರಿಸರವಾದಿಗಳು, ರಾಷ್ಟ್ರೀಯವಾದಿಗಳು, ಸಮಾಜವಾದಿಗಳು, ಭಯೋತ್ಪಾದಕರು. ಸೊ ಅವರನ್ನು ಭಯೋತ್ಪಾದಕರು ಅಂತ ಬ್ರಿಟಿಷರು ಕರೀತಾರೆ. ಸ್ವತಂತ್ರ ಹೋರಾಟದಲ್ಲಿ ಭಾರತೀಯರ ಮೂಲ ಮಂತ್ರವಾಗಿದ್ದ ವಂದೇ ಮಾತರಂ ಗೀತೆಯ ರಚನೆಕಾರರು ಯಾರು? ಬಂಕಿಮಚಂದ್ರ ಚಟರ್ಜಿ, ರವೀಂದ್ರನಾಥ್ ಟ್ಯಾಗೂರ್, ಅರವಿಂದ ಘೋಷ್, ಬಿಪಿನ್ ಚಂದ್ರಪಾಲ್. ಸೊ ಯಾರು ಆ ವಂದೇ ಮಾತರಂ ಗೀತೆಯನ್ನು ರಚನೆ ಮಾಡಿದ್ದು? ಬಂಕಿಮಚಂದ್ರ ಚಟರ್ಜಿಯವರು. ಸೊ ಒಂಬತ್ತನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೊದಲ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ದರು? ಗಾಂಧೀಜಿ, ನೆಹರು, ದಾದಾಬಾಯಿ ನವರೋಜಿ, ಉಮೇಶ್ ಚಂದ್ರ ಬ್ಯಾನರ್ಜಿ. ಉಮೇಶ್ ಚಂದ್ರ ಬ್ಯಾನರ್ಜಿ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಮೊದಲ ಅಧ್ಯಕ್ಷರು ಆಗಿದ್ದರು. ಸೊ ಅದೇ ರೀತಿ 10ನೇ ಪ್ರಶ್ನೆ, ಪಂಜಾಬಿನ ಸಿಂಹ ಎಂದು ಜನಪ್ರಿಯರಾದ ನಾಯಕರು ಯಾರು? ಅರವಿಂದ್ ಘೋಷ್, ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಲಾಲಾ ಲಜಪತ್ ರಾಯ್. ಸೊ ನಾವು ಲಾಲಾ ಲಜಪತ್ ರಾಯ್ನ ಪಂಜಾಬಿನ ಸಿಂಹ ಅಂತ ಕರಿತೀವಿ. 11ನೇ ಪ್ರಶ್ನೆ, ಬಂಗಾಳವನ್ನ ಮತೀಯ ಆಧಾರದ ಮೇಲೆ ಹಿಂದೂ ಮತ್ತು ಮುಸಲ್ಮಾನ ಎಂದು ಎರಡು ಭಾಗಗಳನ್ನಾಗಿ ಮಾಡಿ ವಿಭಜಿಸಿದ ಬ್ರಿಟಿಷ್ ವೈಸ್ರಾಯ್ ಯಾರು? Lord Curzon, Lord Mountbatten, Lord William Bentinck, Lord Dalhousie. So Lord Curzon ಎಂಬುವನು.
ಬಂಗಾಳವನ್ನು ಮತೀಯ ಆಧಾರದ ಮೇಲೆ ವಿಭಜನೆ ಮಾಡ್ತಾನೆ. 12ನೇ ಪ್ರಶ್ನೆ, ಅಮರ್ ಸೋನಾ ಬಾಂಗ್ಲಾ ಗೀತೆಯ ಪ್ರತಿಬಿಂಬಿಸುವ ಅಂಶ ಯಾವುದು? ಸಾಮಾಜಿಕ ನೀತಿ, ಆರ್ಥಿಕ ನೀತಿ, ಭಾವೈಕ್ಯತೆ, ಯಾವುದೂ ಅಲ್ಲ. ಸೊ ಅಮರ ಸೋನಾ ಬಾಂಗ್ಲಾ ಗೀತೆಯು ಭಾವೈಕ್ಯತೆಯನ್ನು ಪ್ರತಿಬಿಂಬಿಸುತ್ತೆ. 13ನೇ ಪ್ರಶ್ನೆ, ಬ್ರಿಟಿಷ್ ಆಡಳಿತದಲ್ಲಿ ಭಾರತೀಯರ ಶಾಸನ ಸಭೆಗಳನ್ನು ಪ್ರವೇಶಿಸಲು ಕಾರಣರಾದವರು ಯಾರು? ಮಂದಗಾಮಿಗಳು, ತೀವ್ರಗಾಮಿಗಳು, ಕ್ರಾಂತಿಕಾರಿಗಳು, ಸಮಾಜವಾದಿಗಳು. ಸೊ ಯಾರು ಅಂದರೆ ಮಂದಗಾಮಿಗಳು ಭಾರತೀಯರು ಶಾಸನ ಸಭೆಗಳನ್ನು ಪ್ರವೇಶಿಸಲು ಕಾರಣರಾದರು. ಸೊ 14ನೇ ಪ್ರಶ್ನೆ, ಸೆರೆಮನೆಯಲ್ಲಿಯೇ ಗೀತಾ ರಹಸ್ಯ ಎಂಬ ಕೃತಿಯನ್ನು ಬರೆದ ಭಾರತೀಯ ಸ್ವತಂತ್ರ ಹೋರಾಟಗಾರ ಯಾರು? ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ ತಿಲಕ್, ಬಿಪಿನ್ ಚಂದ್ರಪಾಲ್, ಅರವಿಂದ ಘೋಷ್. ಸೊ ಅವ್ರು ಯಾರು ಅಂದರೆ ಬಾಲಗಂಗಾಧರ ತಿಲಕರು ಗೀತಾ ರಹಸ್ಯ ಎಂಬ ಕೃತಿಯನ್ನು ಸೆರೆಮನೆಯಲ್ಲಿಯೇ ಬರೀತಾರೆ. ಸೊ ಅದೇ ರೀತಿ 15ನೇ ಪ್ರಶ್ನೆ, ಈ ಕಾಯ್ದೆಯಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕ ಮತಕ್ಷೇತ್ರವನ್ನು ನೀಡಲಾಯಿತು. 1909ರ ಕಾಯ್ದೆ, 1919ರ ಕಾಯ್ದೆ, 1935ರ ಕಾಯ್ದೆ, 1892ರ ಕಾಯ್ದೆ. ಸೊ ಅದು ಯಾವುದಂದ್ರೆ 1909ರ ಕಾಯ್ದೆಯ ಪ್ರಕಾರ ಮುಸ್ಲಿಮರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನು ನೀಡಲಾಯಿತು. 16ನೇ ಪ್ರಶ್ನೆ, ಸರ್ಕಾರಿ ವರದಿಯ ಪ್ರಕಾರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಕೊಲ್ಲಲ್ಪಟ್ಟವರ ಸಂಖ್ಯೆ ಎಷ್ಟು? 300, 349, 379, 489. ಸೊ 379 ಜನ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಕೊಲ್ಲಲ್ಪಟ್ಟವರು. 17ನೇ ಪ್ರಶ್ನೆ, 1899ರಲ್ಲಿ ಮಿತ್ರಮೇಳ ಎನ್ನುವ ಗುಪ್ತ ಸಂಘಟನೆಯನ್ನು ಕಟ್ಟಿದವರು ಯಾರು? ಖುದಿರಾಮ್ ಬೋಸ್, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ವಿನಾಯಕ ದಾಮೋದರ್ ಸಾವರ್ಕರ್. ಸೊ ಅವ್ರು ಯಾರು ಅಂದರೆ ವಿನಾಯಕ ದಾಮೋದರ ಸಾವರ್ಕರ್ ಅವರು. 18ನೇ ಪ್ರಶ್ನೆ, ಗಾಂಧೀಜಿಯವರ ಯಶಸ್ಸಿನ ಸೂತ್ರಗಳು ಯಾವ್ಯಾವು? ಸರಳತೆ, ಸಜ್ಜನಿಕೆ, ಸತ್ಯಸಂಧತೆ, ಮೇಲಿನ ಎಲ್ಲವೂ. ಸೊ ಈ ಮೇಲಿನ ಎಲ್ಲವೂ ಗಾಂಧೀಜಿಯವರ ಯಶಸ್ಸಿನ ಸೂತ್ರಗಳಾಗಿದ್ದವು. ಅದೇ ರೀತಿ 19ನೇ ಪ್ರಶ್ನೆ, ಗಾಂಧೀಜಿಯವರು ಇಲ್ಲಿ ಕಾನೂನು ಪದವಿಯನ್ನು ಪಡೆದರು? Britain, Paris, New York, Canada. So ಅವರು ಬ್ರಿಟನ್ನಲ್ಲಿ ಕಾನೂನು ಪದವಿಯನ್ನು ಪಡೆದರು. ಗಾಂಧೀಜಿ ಭಾರತದ ರಾಜಕೀಯ ರಂಗವನ್ನು ಪ್ರವೇಶಿಸಿದ ವರ್ಷ ಯಾವುದು? 1915, 1916, 1919, 1920. 1919ರಲ್ಲಿ ಗಾಂಧೀಜಿಯವರು ರಾಜಕೀಯ ಪ್ರವೇಶವನ್ನು ನೀಡ್ತಾರೆ. ಅದೇ ರೀತಿ 21ನೇ ಪ್ರಶ್ನೆ, ಕಾಂಗ್ರೆಸ್ ಮತ್ತು ಗಾಂಧೀಜಿಯವರು ಈ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು. ಸೊ ಒಂದನೇ ದುಂಡು ಮೇಜಿನ ಸಮ್ಮೇಳನ, ಎರಡನೇ ದುಂಡು ಮೇಜಿನ ಸಮ್ಮೇಳನ, ಮೂರನೇ ದುಂಡು ಮೇಜಿನ ಸಮ್ಮೇಳನ, ಮೇಲಿನ ಎಲ್ಲವೂ. ಸೊ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು.
ಖುದಾಯಿ ಬಿತ್ಮದಗರ ಎಂಬ ಸಂಘವನ್ನು ಸ್ಥಾಪಿಸಿ ವಾಯುವ್ಯ ಭಾರತದಲ್ಲಿ ಗಡಿನಾಡ ಗಾಂಧಿ ಎಂದು ಜನಪ್ರಿಯರಾದವರು ಯಾರು? ಸೊ ಅಬ್ದುಲ್ ಗಫಾರ್ ಖಾನ್ ಅವರನ್ನ ನಾವು ಗಡಿನಾಡ ಗಾಂಧಿ ಅಂತ ಕರಿತೀವಿ. ಅದೇ ರೀತಿ 23ನೇ ಪ್ರಶ್ನೆ, ಬ್ರಿಟಿಷರು ಭಾರತ ಸರ್ಕಾರ ಕಾಯ್ದೆಯನ್ನು ಜಾರಿಗೆ ತಂದ ವರ್ಷ ಯಾವುದು? 1909, 1919, 1935, 1947. 1935ರಲ್ಲಿ ಬ್ರಿಟಿಷರು ಭಾರತ ಸರ್ಕಾರ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಸೊ 24ನೇ ಪ್ರಶ್ನೆ, ಇವರು ತಾವೊಬ್ಬ ಸಮಾಜವಾದಿ ಎಂದು ಗುರುತಿಸಿಕೊಂಡರು ತಾತ್ವಿಕವಾಗಿ ಗಾಂಧೀಜಿ ಜೊತೆಗಿದ್ದವರು ಯಾರು ಅಂದರೆ ಸೊ ನೆಹರು, ಜಯಪ್ರಕಾಶ್ ನಾರಾಯಣ್, ಸುಭಾಷ್ ಚಂದ್ರ ಬೋಸ್, ಆಚಾರ್ಯ ಚಂದ್ರ ದೇವ. ಸೊ ನೆಹರೂರವರು ಗಾಂಧೀಜಿಯ ಜೊತೆಗೆ ಇದ್ದರು. ಅದೇ ರೀತಿ 25ನೇ ಪ್ರಶ್ನೆ, 1934ರಲ್ಲಿ ಸ್ಥಾಪನೆಯಾದ ಕಾಂಗ್ರೆಸ್ ಸೋಷಿಯಲಿಸ್ಟ್ ಪಕ್ಷ ಮಹಾಕಾರ್ಯದರ್ಶಿಯಾಗಿದ್ದವರು ಯಾರು? ಸೊ ನೆಹರು, ಆಚಾರ್ಯ ನರೇಂದ್ರ ದೇವ, ಜಯಪ್ರಕಾಶ್ ನಾರಾಯಣ್, ರಾಮ್ ಮನೋಹರ ಲೋಹಿಯಾ. ಸೊ ಅವಾಗ ಅದರ ಮಹಾಕಾರ್ಯದರ್ಶಿಯಾಗಿದ್ದವರು ಜಯಪ್ರಕಾಶ್ ನಾರಾಯಣ್ ಅವರು. ಆದಿವಾಸಿಗಳು ಮೂಲತಃ ಈ ವೃತ್ತಿಯಲ್ಲಿ ತೊಡಗಿದ್ದರು: ಕೃಷಿಕರು, ಬೇಟೆಗಾರರು, ಮೀನುಗಾರರು, ಅಲೆಮಾರಿಗಳು. ಸೊ ಅವರು ಮೂಲತಃ ಕೃಷಿಕರಾಗಿದ್ದರು. 27ನೇ ಪ್ರಶ್ನೆ, ರಾಣಿ ಅಬ್ಬಕ್ಕದೇವಿ ಇವರ ವಿರುದ್ಧ ಹೋರಾಡಿ ಜಯವನ್ನು ಸಾಧಿಸಿದಳು. ಬ್ರಿಟಿಷರು, ಫ್ರೆಂಚರು, ಪೋರ್ಚುಗೀಸರು, ಡಚ್ಚರು. ಸೊ ಯಾರ ವಿರುದ್ಧ ಅಂದರೆ ಪೋರ್ಚುಗೀಸರ ವಿರುದ್ಧ ಹೋರಾಡಿದರು. 28ನೇ ಪ್ರಶ್ನೆ, ಮೈಸೂರು ಸಂಸ್ಥಾನದಲ್ಲಿ ಸುಧಾರಣಾ ಕಾರ್ಯಕ್ರಮ ನೆರವೇರಿಸಿದ ಪ್ರಥಮ ಮಹಿಳೆ ಯಾರು? ಸೊ ಯಶೋಧರಮ್ಮ ದಾಸಪ್ಪ, ಬಳ್ಳಾರಿ ಸಿದ್ದಮ್ಮ, ಉಮಾಬಾಯಿ ಕುಂದಾಪುರ, ಕಮಲಾದೇವಿ ಚಟ್ಟೋಪಾಧ್ಯಾಯ. ಸೊ ಅಲ್ಲಿ ಸುಧಾರಣಾ ಕಾರ್ಯಕ್ರಮವನ್ನು ನಡೆಸಿದರು ಬಳ್ಳಾರಿ ಸಿದ್ದಮ್ಮ ಅವರು. 29ನೇ ಪ್ರಶ್ನೆ, ಗಾಂಧಿ ಉಪ್ಪನ್ನ ಕೊಳ್ಳಿ, ಇದರ ಬೆಲೆ 6 ತಿಂಗಳು ಶಿಕ್ಷೆ ಎಂದು ಹೇಳುತ್ತಾ ದಸ್ತಗಿರಿಯಾದ ಮಹಿಳೆ ಯಾರು? ಯಾರು ಅಂದರೆ ಬಳ್ಳಾರಿ ಸಿದ್ದಮ್ಮ, ಉಮಾಬಾಯಿ ಕುಂದಾಪುರ, ಯಶೋಧರಮ್ಮ ದಾಸಪ್ಪ, ಕಮಲಾದೇವಿ ಚಟ್ಟೋಪಾಧ್ಯಾಯ. ಸೊ ಕಮಲಾದೇವಿ ಚಟ್ಟೋಪಾಧ್ಯಾಯ ಈ ರೀತಿ ಎಂದು ಘೋಷಣೆಯನ್ನ ನೀಡಿ ದಸ್ತಗಿರಿ ಆಗ್ತಾಳೆ. ಸೊ 30ನೇ ಪ್ರಶ್ನೆ, ಯಶೋಧರಮ್ಮ ದಾಸಪ್ಪರು ಸ್ವತಂತ್ರ ಚಳುವಳಿಯ ಕುರಿತ ಲೇಖನಗಳನ್ನು ಗುಟ್ಟಾಗಿ ಮುದ್ರಿಸಿ ಈ ಪತ್ರಿಕೆಯಲ್ಲಿ ಪ್ರಕಟಿಸಿದರು. ಯಾವ ಪತ್ರಿಕೆಯಲ್ಲಿ ಪ್ರಕಟಿಸಿದರು? ಕೇಸರಿ, ಮರಾಠ, ಜ್ವಾಲೆ, ರಕ್ತ. ಸೊ ಜ್ವಾಲೆ ಅನ್ನೋ ಪತ್ರಿಕೆಯಲ್ಲಿ ಪ್ರಕಟಿಸಿದರು. 31ನೇ ಪ್ರಶ್ನೆ, ಮರಾಠಿ ಭಾಷೆಯಲ್ಲಿ ಸ್ವದೇಶಿ ವ್ರತ ಎಂಬ ನಾಟಕವನ್ನು ರಚಿಸಿ ಸ್ವದೇಶಿ ತತ್ವದ ಮಹತ್ವವನ್ನು ಸಾರಿದವರು ಯಾರು? ಬಳ್ಳಾರಿ ಸಿದ್ದಮ್ಮ, ಉಮಾಬಾಯಿ ಕುಂದಾಪುರ, ಸರೋಜಿನಿ ನಾಯ್ಡು, ಅರುಣ್ ಅಸಫ್ ಅಲಿ. ಸೊ ಯಾರು ಆ ಒಂದು ನಾಟಕವನ್ನ ತತ್ವದ ಮಹತ್ವವನ್ನು ಸಾರುತ್ತಾರೆ? ಸೊ ಯಾರು ಆ ಒಂದು ನಾಟಕದ ತತ್ವದ ಮಹತ್ವವನ್ನು ಸಾರಿದ್ದು? ಸೊ ಯಾರು?
ಅಂದರೆ ಉಮಾಬಾಯಿ ಕುಂದಾಪುರ ಅವರು. 32ನೇ ಪ್ರಶ್ನೆ, ಬ್ರಿಟಿಷ್ ಸರ್ಕಾರವು ಭಾರತಕ್ಕೆ ಕ್ಯಾಬಿನೆಟ್ ಆಯೋಗವನ್ನು ಕಳಿಸಿದ್ದು 1942, 1946, 1947, 1945. ಸೊ ಯಾವಾಗ ಕಳಿಸುತ್ತೆ ಅಂದರೆ 1946ರಲ್ಲಿ. 33ನೇ ಪ್ರಶ್ನೆ, 2 ಶತಮಾನಗಳ ಕಾಲ ಭಾರತವನ್ನು ಆರ್ಥಿಕ ಮತ್ತು ರಾಜಕೀಯವಾಗಿ ದುರ್ಬಲಗೊಳಿಸಿದವರು ಯಾರು? ಪೋರ್ಚುಗೀಸರು, ಡಚರು, ಬ್ರಿಟಿಷರು, ಫ್ರೆಂಚರು. ಯಾರು ಅಂದರೆ ಬ್ರಿಟಿಷರು. ಸೊ 34ನೇ ಪ್ರಶ್ನೆ, 1927ರಲ್ಲಿ ಜಿನ್ನಾ ಅವರು 14 ಅಂಶಗಳ ಬೇಡಿಕೆಯನ್ನು ಮುಂದಿಟ್ಟರು. ಈ ಬೇಡಿಕೆಗಳನ್ನು ಹೀಗೆನ್ನುವರು: ದಿಲ್ಲಿ ಘೋಷಣೆ, ಪುಣೆ ಘೋಷಣೆ, ಲಾಹೋರ್ ಘೋಷಣೆ, ಯಾವುದೂ ಅಲ್ಲ. ಸೊ ಅದನ್ನು ಏನಂತ ಕರಿತೀವಿ? ದಿಲ್ಲಿ ಘೋಷಣೆ ಅಂತ ಕರಿತೀವಿ. 35ನೇ ಪ್ರಶ್ನೆ, ಸಿಂಗಾಪುರದಲ್ಲಿ ಸ್ವತಂತ್ರ ಭಾರತ ಹಂಗಾಮಿ ಸರ್ಕಾರವನ್ನು ಸ್ಥಾಪಿಸಿದವರು ಭಗತ್ ಸಿಂಗ್, ಮೋಹನ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ರಾಸ್ ಬಿಹಾರಿ ಬೋಸ್. ಯಾರು ಹಂಗಾಮಿ ಸರ್ಕಾರವನ್ನು ಸ್ಥಾಪನೆ ಮಾಡ್ತಾರೆ? ಸುಭಾಷ್ ಚಂದ್ರ ಬೋಸ್. 36ನೇ ಪ್ರಶ್ನೆ, ಸಾಮಾಜಿಕ ಅಸಮಾನತೆಯನ್ನು ತೊಲಗಿಸಲು ಸಂವಿಧಾನಾತ್ಮಕ ಮಾರ್ಗವೊಂದೇ ಸಾಧನವೆಂದು ನಂಬಿದವರು ಯಾರು? ಗಾಂಧೀಜಿ, ಚಂದ್ರ ಬೋಸ್, ಅಂಬೇಡ್ಕರ್, ಜವಾಹರ್ಲಾಲ್ ನೆಹರು. ಅಂಬೇಡ್ಕರ್ ಅವರು. 37ನೇ ಪ್ರಶ್ನೆ, ಸಾಮಾನ್ಯ ಶಕ 1932ರಲ್ಲಿ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ನಡೆದ ಒಪ್ಪಂದ ಯಾವುದು? ಮೈಸೂರು ಒಪ್ಪಂದ, ಹೈದರಾಬಾದ್ ಒಪ್ಪಂದ, ಪುಣೆ ಒಪ್ಪಂದ, ದೆಹಲಿ ಒಪ್ಪಂದ. ಸೊ ಅವರ ನಡುವೆ ನಡೆದಿದ್ದು ಪುಣೆ ಒಪ್ಪಂದ.